ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ನನ್ನ ಮೊದಲನೇ ಮೂವಿಗೆ ಇಷ್ಟು ಚೆನ್ನಾಗಿರೋ ರೆಸ್ಪಾನ್ಸ್ ಸಿಗ್ತಾ ಇದೆ ಅಂತ ತುಂಬ ಖುಷಿ ಆಗ್ತಾ ಇದೆ. ಈ ಥರ ಸಾಂಗ್ಸಿಗಾಗಲಿ ಅಥವಾ ಕಾಮಿಡಿಗಾಗಲಿ, ಕಾಮಿಡಿಗೆ ಜನ ಎಲ್ಲ ನಗ್ತಿರೋದು ನೋಡಿ, ಆಮೇಲೆ ಸಾಂಗ್ಸಿಗೆ ಫುಲ್ ವಿಸಿಲ್ ಎಲ್ಲ ಮಾಡ್ತಿರೋದಾಗಲಿ, ಅದನ್ನು ನೋಡಿ ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ಮೂವಿ ಅಫ್ಕೋರ್ಸ್ ಇಷ್ಟು ದೊಡ್ಡ ಕಾಸ್ಟಲ್ಲಿ ನಾನು ಭಾಗಿಯಾಗಿದ್ದೀನಿ ಅಂತಂತಂದು ತುಂಬ ಅಂದರೆ ತುಂಬ ಬ್ಲೆಸ್ಡು, ಲಕ್ಕಿ ಅನಿಸ್ತು. ಎಲ್ಲರೂ ನನ್ನ ಟೀಮ್ನವ್ರು ನನಗೆ ತುಂಬ ಸಪೋರ್ಟ್ ಮಾಡಿ, ಮಾಡಮ್ಮ ನೀನು ಮಾಡ್ತೀಯಾ ಅಂತಂತಂದು ನನ್ನ ಆ್ಯಕ್ಟಿಂಗ್ ಬಗ್ಗೆ ತುಂಬ ಮಾತಾಡ್ತಾ ಇದ್ದಾರೆ ಎಲ್ಲರೂ. ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಸಾಂಗ್ಸ್ ಹೆಂಗಿಷ್ಟ ಆಯ್ತು? ಅದೇ ಜನದ ರೆಸ್ಪಾನ್ಸ್ ನೋಡಿ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ನೋಡಿ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಕಣ್ಮಣಿ ಅಂತೂ ಫುಲ್ ವೈರಲ್ ಆಗಿಬಿಟ್ಟಿದೆ. ಎಲ್ಲ ಇನ್ಸ್ಟಾಗ್ರಾಮ್ ತೆಗೆದ್ರೆ ಎಲ್ಲ ಹುಡುಗಿರು ಸೀರೆ ಹಾಕೊಂಡು ಅದ್ರ ಮೇಲೆ ರೀಲ್ಸ್ ಮಾಡ್ತಾ ಇದ್ದಾರೆ. ಸೊ ಸಾಂಗ್ಸ್ ಮೇಲಂತೂ ಎಲ್ಲ ಸಾಂಗ್ಸು ತುಂಬ ಚೆನ್ನಾಗಿದೆ ಅಂತ ರೆಸ್ಪಾನ್ಸ್ ಇದೆ. ಹೌದು ಹೌದು, ಆಫರ್ ಬಂದಿದೆ. ಸಿಕ್ಕಾಪಟ್ಟೆ ಆ್ಯಡ್ಸು ಆಫರ್ ಬರ್ತಾ ಇದ್ದಾವೆ. So I am very very happy. ಈ ಮೂವಿಯಿಂದ ತುಂಬ ಅಪಾರ್ಚುನಿಟಿ ಸಿಗ್ತಾ ಇದೆ ಅಂತ ಖುಷಿ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.